ಬಿಗ್ ಬಾಸ್ ಕನ್ನಡದಲ್ಲೇ ಅತಿ ದೊಡ್ಡ ರಿಯಾಲಿಟಿ ಶೋ. ಈ ಶೋನ ನೋಡಲು ಕೋಟ್ಯಾಂತರ ಅಭಿಮಾನಿಗಳು ಕಾತುರದಿಂದ ಕಾಯ್ತಿರ್ತಾರೆ. ಅದರಲ್ಲೂ ವೀಕೆಂಡ್ ಬಂತು ಅಂದ್ರೆ ಸಾಕು, ಕಿಚ್ಚ ಸುದೀಪ್ ಅವರು ಯಾವ ಕಾಸ್ಟ್ಯೂಮ್ ಹಾಕ್ತಾರೆ, ಈ ವಾರ ಯಾವೆಲ್ಲ ಸ್ಪರ್ಧಿಗಳಿಗೆ ತರಾಟೆ ತೆಗೆದುಕೊಳ್ತಾರೆ, ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ, ಯಾರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ ಎಂದು ಕುತೂಹಲದಿಂದ ವೀಕ್ಷಕರು ಕಾಯ್ತಿರ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಎರಡನೇ ಕಿಚ್ಚನ ಪಂಚಾಯಿತಿ ಶುರುವಾಗಲಿದೆ. ಶುರುವಿನಿಂದಲೇ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಬಂದಿರೋ ಈ ಸೀಸನ್ನಲ್ಲಿ ಎರಡನೇ ವಾರ ಯಾರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ ಎಂದು ನೋಡಬೇಕು. ಇನ್ನು ಈ ಬಾರಿ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಪರ ನಿಂತು ಕಾಕ್ರೋಚ್ ಅವರಿಗೆ ಹಾಗೂ ಮಂಜುಶ್ರೀ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಕಾಕ್ರೋಚ್ ಹಾಗೂ ಮಂಜುಶ್ರೀ ಮಾಡಿದ ಯಾವ ತಪ್ಪಿಗೆ ಕಿಚ್ಚ ಸುದೀಪ್ ಅವರು ಕೋಪಗೊಂಡಿದ್ದಾರೆ, ಯಾವ ವಿಚಾರಕ್ಕಾಗಿ ರಕ್ಷಿತಾ ಅವರನ್ನ ಸಪೋರ್ಟ್ ಮಾಡಿ ನಿಂತಿದ್ದಾರೆ ಎನ್ನುವ ವಿಷಯವನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಬಂದಿರೋ ಈ ಸೀಸನ್ ಆರಂಭದಲ್ಲೇ ಮೊದಲ ದಿನವೇ ಶಾಕಿಂಗ್ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ಹೋಗಿರುತ್ತಾರೆ. ಮೊದಲ ವಾರವೇ ಒಬ್ಬ ಸ್ಪರ್ಧಿ ಫಿನಾಲ್ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾರೆ. ಇನ್ನು ಇಬ್ಬರು ಸ್ಪರ್ಧಿಗಳು ಎಲಿಮಿನೇಟ್ ಆಗಿ ಮನೆ ತಲುಪಿದ್ದಾರೆ. ಇನ್ನ ಶಾಕಿಂಗ್ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವರು ರೀ ಎಂಟ್ರಿ ಕೂಡ ಕೊಟ್ಟಿದ್ದಾರೆ. ಇನ್ನ ರೀ ಎಂಟ್ರಿ ಕೊಟ್ಟ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದೇ ಇಟ್ಟಿದ್ದು ತಮ್ಮ ಮುದ್ದು ಮಾತುಗಳಿಂದ ಸಾಕಷ್ಟು ಜನರ ಮನಸೆಳೆದಿದ್ದಾರೆ. ಹೌದು, ಈ ವಾರ ಅವಶ್ಯಕತೆ ಇದ್ದಲ್ಲಿ ತಮ್ಮ ಸ್ಟ್ಯಾಂಡ್ ಅನ್ನು ತಾವೇ ತೆಗೆದುಕೊಂಡು ಅದ್ಭುತವಾಗಿ ಮಾತನಾಡುತ್ತಾ ನ್ಯಾಯಯುತವಾಗಿ ಆಟವನ್ನು ಆಡುತ್ತಿದ್ದಾರೆ. ಇನ್ನು ಊಟದ ವಿಚಾರದಲ್ಲೂ ಕೂಡ ಕಾಕ್ರೋಚ್ ಮಾಡಿರುವ ತಪ್ಪನ್ನು ಪ್ರಶ್ನಿಸಿದ್ದಕ್ಕೆ ಮನೆಯಲ್ಲಿರುವ ಜಂಟಿಗಳು ರಕ್ಷಿತಾ ಅವರ ಮೇಲೆ ಕೂಗಾಡಿ ದೊಡ್ಡ ರಂಪವೇ ಮಾಡಿದರು. ಇದೇ ವಿಚಾರಕ್ಕಾಗಿ ಕಿಚ್ಚ ಸುದೀಪ್ ಅವರು ಇಂದಿನ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾ ಅವರ ಪರ ನಿಂತು ಕಾಕ್ರೋಚ್ ಮಂಜುಶ್ರೀ ಹಾಗೂ ರಾಶಿಕಾ ಶೆಟ್ಟಿ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ಹೌದು, ಮೊದಲಿಗೆ ಕಾಕ್ರೋಚ್ ಅವರು ರಕ್ಷಿತಾ ಶೆಟ್ಟಿ ಅವರು ಮಾಡ್ತಾ ಇದ್ದ ಅಡುಗೆಗೆ ನೀರನ್ನು ಹಾಕಿ ಟೀ ಪುಡಿಯನ್ನು ಬೆರೆಸುತ್ತಾ ಇದೇ ವಿಚಾರಕ್ಕೆ ಕೋಪಗೊಂಡ ರಕ್ಷಿತಾ ಶೆಟ್ಟಿ ಅವರು ನಿಮ್ಮ ಕರ್ಮವನ್ನು ನೀವೇ ತಿನ್ನಿ ಎಂದು ಜಂಟಿಗಳು ಮಾಡುತ್ತಿದ್ದ ಅಡುಗೆಗೆ ಅದನ್ನ ಬೆರೆಸುತ್ತಾರೆ. ಇದಕ್ಕೆ ಕೋಪಗೊಂಡ ಮಂಜುಶ್ರೀ ಅವರು ಹಾಗೂ ರಾಶಿಕಾ ಶೆಟ್ಟಿ ಅವರು ರಕ್ಷಿತಾ ವಿರುದ್ಧ ನಿಂತು ಕೂಗಾಡುತ್ತಾರೆ. ಇದೇ ವಿಚಾರವನ್ನು ಕಿಚ್ಚ ಸುದೀಪ್ ಅವರು ಮಂಜುಶ್ರೀ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಇದು ಹನ್ನೆರಡು ಜನರ ಊಟ ಊಟದ ವಿಚಾರದಲ್ಲಿ ತಮಾಷೆ ಮಾಡಬೇಡಿ, ಇಲ್ಲಿ ರೇಷನ್ ಸಿಗೋದೇ ಕಷ್ಟ, ನಾವು ಹೊಟ್ಟೆಗೆ ಏನು ತಿನ್ನಬೇಕು ಎಂದು ಅಷ್ಟೊಂದೆಲ್ಲ ಕಿರ್ಚಾಡಿ ಹನ್ನೆರಡು ಜನರ ಊಟದ ಪರ ನಿಂತು ನೀವು ರಕ್ಷಿತಾ ಅವರು ಕೂಡ ಊಟ ಮಾಡೋದಕ್ಕೆ ಅಂತಾನೆ ಅಲ್ವಾ ಅಡುಗೆ ಮಾಡಿಕೊಳ್ತಾ ಇದ್ದಿದ್ದು. ಅದಕ್ಕೆ ಅನ್ಯಾಯ ಆದಾಗ ಅದು ರಾಕ್ಷಸನೇ ಆಗಿರಲಿ, ಇಲ್ಲ ಮನೆಯ ಅರಸನಾಗಿರಲಿ, ಅಥವಾ ನಿಮ್ಮ ಜಂಟಿಯ ಯಾವುದೋ ಒಬ್ಬ ಸ್ಪರ್ಧಿಯಾಗಿರಲಿ, ಯಾರೇ ತಪ್ಪೇ ಮಾಡಿದ್ರೂ ಕೂಡ ನೀವು ಹೀಗೆ ಪ್ರಶ್ನೆ ಮಾಡಬೇಕಿತ್ತು. ಊಟದ ವಿಚಾರದಲ್ಲಿ ತಮಾಷೆ ಮಾಡಬೇಡಿ, ಮೊದಲ ಮೊದಲು ರೇಷನ್ ಸಿಗುವುದು ಇಲ್ಲಿ ಕಷ್ಟ ಅಂತ ಆಗ ವಾಯ್ಸ್ ರೈಸ್ ಮಾಡಬಹುದಿತ್ತು. ಹಾಗೂ ಆಗ ಎಲ್ಲೂ ಕೂಡ ಮಾತನಾಡದೆ ನಿಮ್ಮ ಬುಡಕ್ಕೆ ಬಂದಾಗ ಅಷ್ಟೊಂದು ಕಿರುಚಾಡೋ ಅವಶ್ಯಕತೆ ಏನಿತ್ತು? ಅಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದ ಮೇಲೆ ಇಲ್ಲಿ ನ್ಯಾಯ ಸಿಗ್ಬೇಕು ಅನ್ನೋದು ಎಷ್ಟು ಸರಿ? ರಕ್ಷಿತಾ ಅವರ ಊಟವನ್ನು ಒಬ್ಬರು ಹಾಳು ಮಾಡುವುದನ್ನು ನೋಡಿ ಎಲ್ಲ ಸ್ಪರ್ಧಿಗಳು ಸುಮ್ಮನೆ ಇದ್ರೆ. ಹಾಗಾಗಿ ಅವರು ನೀವು ಮಾಡ್ತಾ ಇದ್ದ ಅಡುಗೆ ಅದನ್ನ ಬೆರೆಸಿ ಹಾಳು ಮಾಡಿದ್ರು. ಆಗ ಎಲ್ಲರಿಗೂ ಕೂಡ ತಮ್ಮ ಊಟದ ಬೆಲೆ ತಿಳಿದು ಅವರ ಮೇಲೆ ಕೂಗಾಡಿದ್ರು. ಆದರೆ ನೀವ್ಯಾರೂ ಕೂಡ ಕಾಕ್ರೋಚ್ ಅವರಿಗೆ ಒಂದು ಪ್ರಶ್ನೆನೂ ಕೂಡ ಕೇಳಲಿಲ್ಲ. ಅವರಿಗೆ ಅನ್ಯಾಯ ಆದಾಗ ಯಾರು ಕೂಡ ವಾಯ್ಸ್ ರೈಸ್ ಮಾಡಿಲ್ಲ. ಅಷ್ಟೇ ಅಲ್ಲ, ಮಂಜುಶ್ರೀ ಅವರು ಫ್ಯಾನ್ನಲ್ಲಿ ರಕ್ಷಿತಾ ಶೆಟ್ಟಿ ಅವರ ಮಾಡಿದ್ದ ಅಡುಗೆಯನ್ನು ಚೆಲ್ಲಿದ್ರು. ಇದರ ಬಗ್ಗೆ ಕೂಡ ಯಾವ ಒಬ್ಬ ಸ್ಪರ್ಧಿಯೂ ಕೂಡ ವಾಯ್ಸ್ ರೈಸ್ ಮಾಡಿಲ್ಲ. ಇದೇ ಕಾರಣಕ್ಕೆ ಮಂಜುಶ್ರೀ ಹಾಗೂ ರಾಶಿಕಾ ಶೆಟ್ಟಿ ಅವರ ಮೇಲೆ ಕಿಚ್ಚ ಸುದೀಪ್ ಅವರು ಫುಲ್ ಗರಂ ಆಗಿದ್ದಾರೆ. ಇನ್ನು ಇಷ್ಟೊಂದೆಲ್ಲ ಆಗೋದಕ್ಕೆ ಕಾರಣನೇ ಈ ಮನೆಯ ಅಸುರ ಅಧಿಪತಿಯಾಗಿರುವ ಕಾಕ್ರೋಚ್. ಒಂದು ಊಟದ ಬೆಲೆ ಏನು ಅಂತ ತಿಳಿದರೂ ಕೂಡ ನೀವು ಮಾಡಿದ್ದು ತಪ್ಪಲ್ವಾ? ಕಿಡಿನ ಹಚ್ಚಿ ಸೈಲೆಂಟ್ ಆಗಿ ನಿಂತ್ಬಿಟ್ರೆ ನೀವು ಅಧಿಪತಿ ಎನ್ನಿಸಿಕೊಳ್ಳುವುದಿಲ್ಲ ಎಂದು ಕಾಕ್ರೋಚ್ ಅವರಿಗೂ ಕೂಡ ರಕ್ಷಿತಾ ಶೆಟ್ಟಿ ಅವರ ಪರ ನಿಂತು ಮಾತನಾಡಿದ್ದಾರೆ. ಇನ್ನ ಕಾವ್ಯ ಅವರಿಗೆ ಪರ್ಸನಲ್ ಅಟ್ಯಾಕ್ ಮಾಡಿದ ಅಶ್ವಿನಿ ಗೌಡ ಅವರಿಗೂ ಕೂಡ ಕಿಚ್ಚ ಸುದೀಪ್ ಅವರು ಇಂದಿನ ಕಿಚ್ಚನ ಪಂಚಾಯಿತಿಯಲ್ಲಿ ನ್ಯಾಯವನ್ನು ಒದಗಿಸಿದ್ದಾರೆ. ಈ ಒಂದು ವಿಚಾರವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಹಾಗೆ ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಮೊದಲ ನೋಟಿಫಿಕೇಶನ್ ನಿಮ್ಮದಾಗಿಸಿಕೊಳ್ಳಿ. ಧನ್ಯವಾದಗಳು.
कावेरी इंजन से थोड़ा सा कम थ्रस्ट देगा।
ಹ್ಮ್ ಹ್ಮ್.